Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ನೀವು ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, so please ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂಡ್ ಯಾವುದೇ ಒಂದು ರಿಲೇಟೆಡ್ ಆದ್ರೂ ಕೇಳ್ಬೋದು. Third party situation, ex person ಬಗ್ಗೆ, ನಿಮ್ಮ ಲೈಫಲ್ಲಿ ಏನಾಗತ್ತೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ಅಫೋರ್ಡಬಲ್ ಪ್ರೈಸ್ಗೆ ಫೀಸ್ ಇಟ್ಟಿದೀವಿ. ಸೊ ಯಾವುದೇ ರೀತಿ ಆ, ನಿಮಗೆ ಮೋಸ ಆಗದೆ ಜೆನ್ಯೂನ್ ರೀಡಿಂಗ್ ಬೇಕು ಅಂತ ಅಂದ್ರೆ ಈ ಒಂದು ಪ್ಲಾಟ್ಫಾರ್ಮ್ ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ರ, ಆ ಒಂದು ವ್ಯಕ್ತಿ Reconciliation ಆಗುತ್ತಾ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ ಲೈಫಲ್ಲಿ ಅವರು ಖಂಡಿತ ವಾಪಸ್ ಬಂದು Reconciliation ಮಾಡ್ಕೊಂಡು ನಿಮ್ ಜೊತೆಗೆ ಜೀವನದಲ್ಲಿ ಖುಷಿಯಾಗಿರ್ತಾರ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರ, ಅವ್ರ ಜೊತೆಗೆ Reconciliation ಆಗತ್ತಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card five of pentacles ಇದೆ, ಎಂಪ್ರೆಸ್ ಇದೆ and Knight of Swords, High Priestess, Judgment, Knight of Cups. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರ, ಅವರೊಟ್ಟಿಗೆ Reconciliation ಆಗತ್ತಾ ಅಂತ ಅಂದ್ರೆ ನೈಟ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂತ ಅಂದ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಎಷ್ಟೇ ವರ್ಷ ಆಗಿರ್ಲಿ, ಎಷ್ಟೇ ತಿಂಗಳುಗಳಾಗಿರ್ಲಿ, ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು ಅಂಡ್ ಒಂದು ಡಿಸಿಷನ್ಸ್ ತಗೊಂಡು definitely this person is coming back to you ಅಂತ ನಾನು ಹೇಳ್ತೀನಿ. ಮೇ ಬಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ವಿಚಾರಗಳು ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ financial problems, health issues, so ತುಂಬಾನೇ ಈ ಒಂದು ವ್ಯಕ್ತಿ ಕಷ್ಟದಲ್ಲಿದ್ದಾರೆ, ಸ್ಟ್ರಗಲ್ ಅಲ್ಲಿ ಇದ್ದಾರೆ. This person is in a huge ಹರ್ಟ್ ಆಗಿದ್ದಾರೆ, ಪೇನ್ ಅಲ್ಲಿ ಇದ್ದಾರೆ ಅಂಡ್ ತುಂಬಾನೇ ಕಷ್ಟ ಅಂತೂ ಪಡ್ತಿದ್ದಾರೆ ಈ ಒಂದು ವ್ಯಕ್ತಿಯವರ ಜೀವನದಲ್ಲಿ. This person is not so happy and this person is not so been ನಿಮ್ಮಿಂದ ದೂರ ಆಗಿ ಅವ್ರೇನ್ ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಈ ಒಂದು ವ್ಯಕ್ತಿನೂ ಕೂಡ ಕಷ್ಟ ಪಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ, ಪೇನ್ ಅಲ್ಲಿ ಇದ್ದಾರೆ. And in the same time this person is in a huge regret ಅಂತಾನು ನಾನು ಹೇಳ್ಬೋದು. ಯಾಕಂತ ಅಂದ್ರೆ ಜಡ್ಜ್ಮೆಂಟ್ ಇರೋದ್ರಿಂದ, ಜಡ್ಜ್ಮೆಂಟ್ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಒಂದು ರಾಂಗ್ ಡಿಸಿಷನ್ ಒಂದು ರಾಂಗ್ ಟೈಮ್ ಅಲ್ಲಿ ತಗೊಂಡಿದ್ದಾರೆ. ಅವ್ರಿಗ ಅನ್ಸ್ತು ಈ ಒಂದು ವ್ಯಕ್ತಿನ ಬಿಟ್ಟು ನಾನು ಬೇರೆ ಒಂದು ಕೆಲಸಗಳನ್ನ ಮಾಡ್ಕೊಂಡು ನನ್ನ ಜೀವನದಲ್ಲಿ ಇವಾಗ ರಿಲೇಶನ್ಶಿಪ್, ಮ್ಯಾರೇಜ್ ಅನ್ನೋದಕ್ಕೆ ಜಾಗ ಇಲ್ಲದೆ ನನ್ನ ಲೈಫ್ ಅಲ್ಲಿ ನಾನು ಫೋಕಸ್ ಮಾಡ್ಬೇಕು ಕರಿಯರ್ ಮೇಲೆ, ದುಡ್ಡು ಮಾಡ್ಬೇಕು ಅಂತ ಎಲ್ಲ ನಿಮ್ಮನ್ನ ಬಿಟ್ಟು ನಿಮಗೆ ಪೇನ್ ಮಾಡಿ ಹೋದ್ರು. ಬಟ್ ಇವಾಗ ಆ ಒಂದು ವ್ಯಕ್ತಿ ಏನ್ ತಪ್ಪು ಮಾಡಿದ್ದಾರೆ, ನಿಮ್ಮ ಪ್ರೀತಿ ಅಂತದ್ದು, ನೀವ್ ಎಂತವ್ರು ಅನ್ನೋದೆಲ್ಲ ಗೊತ್ತಾಗಿ this person feel very much happy. So ಇದ್ರೆ ಇವ್ರ ಜೊತೆಗೆ ಇರ್ಬೇಕಾಗಿತ್ತು, ಇವಾಗ ನಾನು ಇವ್ರನ್ನ ಕಳ್ಕೊಂಡು ಇವರಿಂದ ದೂರ ಆಗಿ ನನ್ನ ಜೀವನದಲ್ಲಿ ಏನೂ ನಾನು ಸಾಧನೆ ಮಾಡಿಲ್ಲ, ನನ್ನ ಜೀವನದಲ್ಲಿ ಏನೂ ನಡೆದಿಲ್ಲ. ಸೊ ಹಾಗಾಗಿ ಇವ್ರ ಹತ್ರ ಅಟ್ಲೀಸ್ಟ್ ಹೋಗಿ ನಾನು ಕ್ಷಮೆ ಕೇಳ್ತೀನಿ, ಅವ್ರು ನನ್ನ ಕ್ಷಮಿಸ್ಲಿ ಅನ್ನೋದಕ್ಕೆ ಒಂದು ರೀಸನ್ ಇಂದ ಈ ಒಂದು ವ್ಯಕ್ತಿ ಒಂದು ಒಂದು ಡಿಸಿಷನ್ಸ್ ತಗೊಂಡು ಬರ್ತಿದ್ದಾರೆ. ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಆ ಮನ್ಸಾರೆ ಅವರ ಲೈಫ್ ಅಲ್ಲಿ ಏನ್ ನಡೀತು, ಅವರ ಮೈಂಡ್ ಅಲ್ಲಿ ಏನಿತ್ತು, ನಿಮ್ಮನ್ನ ಏನಕ್ಕೆ ಬಿಟ್ಟು ಹೋದ್ರು ಅನ್ನೋ ಎಲ್ಲಾ ರೀಸನ್ಸ್ಗೋಸ್ಕರ ಇನ್ನು ಎಲ್ಲಾನು ನಿಮ್ಗೆ ರೀಸನ್ಸ್ ಹೇಳಿ ಒಂದು ನಿಷ್ಕಲ್ಮಶವಾಗಿ ನಿಮ್ಮ ಹತ್ರ ಸಾರಿ ಕೇಳ್ಬೇಕು, ಆನೆಸ್ಟಿಯಿಂದ ಸಾರಿ ಕೇಳ್ಬೇಕು ಅಂತ ಇದ್ದಾರೆ. This person is definitely feeling very much loved ಅಂತ ಹೇಳ್ಬೋದು. ಎಂಪ್ರೆಸ್ ಇದೆ, ಈಗಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಅದೇ ಪ್ರೀತಿ ಇದೆ, ಅದೇ ಗೌರವ ಇದೆ, ಅದೇ ಕೇರಿಂಗ್ ಇದೆ. And in the same time ನಿಮ್ಮಿಂದ ದೂರ ಆದ್ಮೇಲೆ ಈ ಒಂದು ವ್ಯಕ್ತಿ ಯಾವತ್ತೂ ಅನ್ಕೊಂಡೇ ಇರಲಿಲ್ಲ ಒಂದು ಸಮಯ ಬರುತ್ತೆ ಈ ಒಂದು ವ್ಯಕ್ತಿನ ಹಿಂತಿರುಗಿ ನೋಡಿ ಇವ್ರಿಗೋಸ್ಕರ ನಾನು ಒಂದು ದಿನ ಕಣ್ಣೀರ್ ಹಾಕ್ತೀನಿ, ಇವ್ರಿಗೋಸ್ಕರ ಒಂದು ದಿನ ನಾನು ಯೋಚನೆ ಮಾಡ್ತೀನಿ, ಏನೂ ಕೂಡ ಈ ಒಂದು ವ್ಯಕ್ತಿ ಅನ್ಕೊಂಡೇ ಇರ್ಲಿಲ್ಲ. ಸೊ ಇವಾಗ ಆ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ಯಾರನ್ನೂ ಕೂಡ ಯಾವ ಸಮಯದಲ್ಲೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಿ ಅವ್ರನ್ನ ಬಿಟ್ಟು ಹೋಗ್ಬಾರ್ದು. ಕಷ್ಟನೋ ಸುಖನೋ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಇದ್ದು ಅವರ ಕೈ ಹಿಡ್ಕೊಂಡು ಮುಂದೆ ಜೀವನದಲ್ಲಿ ಸಾಗಬೇಕು ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಸೊ ಯಾಕೆ ಅಂತಂದ್ರೆ ನೋಡಿ, ಜೀವನದಲ್ಲಿ ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬಿಡ್ತಾರೆ. ಸೊ ಯಾವತ್ತು ಒಬ್ಬ ಮನುಷ್ಯ ಯಾವತ್ತು ಕಷ್ಟದಲ್ಲಿದ್ದಾನೆ ಅಂದ್ರೆ ಅವ್ರ ಜೀವನ ಪೂರ್ತಿ ಕಷ್ಟದಲ್ಲಿ ಇರೋದಿಲ್ಲ. ಸೊ ಕಷ್ಟನೋ ಸುಖನೋ ಆ ಒಂದು ವ್ಯಕ್ತಿ ಜೊತೆಗೆ ಇದ್ದು ನೀವು ಸಪೋರ್ಟ್ ಮಾಡಿ ಮುಂದೆ ಅವ್ರನ್ನ ತಗೊಂಡ್ ಹೋಗಿದ್ದಿದ್ರೆ ಡೆಫಿನೆಟ್ಲಿ ಇವತ್ತು ಜೀವನದಲ್ಲಿ ಯಾರಿಗೂ ಬ್ರೇಕಪ್ ಅಂತ ಆಗ್ತಾ ಇರ್ಲಿಲ್ಲ. ಸೊ ಮೇನ್ ರಿಲೇಶನ್ಶಿಪ್ ಎಲ್ಲಿ ಪ್ರಾಬ್ಲಮ್ ಆಗಿ ಏನಕ್ಕೆ ಬ್ರೇಕಪ್ ಆಗ್ತಾ ಇದೆ ಅಂದ್ರೆ, ಇತ್ತೀಚೆಗೆ ಕೌನ್ಸಿಲಿಂಗ್ ಕೊಡುವಾಗೂ ಕೂಡ ಮ್ಯಾಮ್ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ನನ್ನ ಹುಡುಗಿ ಬಿಟ್ಟೋಗಿದ್ದಾರೆ, ಮ್ಯಾಮ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ದೆ, ನನ್ನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೆ ನನ್ನ ಹುಡುಗ ಬಿಟ್ಟೋಗಿದ್ದಾರೆ. ಸೊ ಇದೇ ರೀತಿ there are so many reasons. ತುಂಬಾ ಜನ ಅದ್ರಲ್ಲಿ ತುಂಬಾ ದುಡ್ಡಿಲ್ದೇನೆ ಒಬ್ಬ ವ್ಯಕ್ತಿನ ಇಷ್ಟಪಡಬೇಕಾದ್ರೆ ಅವರು ದುಡ್ಡನ್ನ ನೋಡಲ್ಲ. ರಿಲೇಶನ್ಶಿಪ್ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಒಬ್ಬ ವ್ಯಕ್ತಿ ಹತ್ರ ದುಡ್ಡು ಇದೆಯಾ ದುಡ್ಡಿಲ್ಲ ಅಂತಂದ್ರೆ ಜೀವನ ಹೆಂಗ್ ನಡ್ಸೋದು, ಇದೆಲ್ಲಾನು ಯೋಚನೆಗಳು ಬಂದು ಬ್ರೇಕಪ್ ಮಾಡ್ಕೊಳ್ಳೋರು ತುಂಬಾ ಜನ ನೋಡಿದೀರಾ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು ಅಂದ್ರೆ, ಸೊ ಯಾವತ್ತಿಗೂ ದೇವ್ರು ಒಬ್ಬ ಅಂತ ಅನ್ನೋದಿರ್ತಾನೆ, ಅವರ ಒಂದು ಶ್ರಮ ಪಡ್ತಿರೋದಕ್ಕೆ ಯಾವತ್ತಿಗೂ ಸೋಲಿಲ್ಲ, ಸೋಲಿಲ್ಲ. ಸೊ ಇವತ್ತು ಕಷ್ಟ ಇರ್ಬೋದು, ಒಂದ್ ಐದಾರು ವರ್ಷ ಕಷ್ಟ ಇರ್ಬೋದು, ಬಟ್ ಮುಂದೆ ಜೀವನ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಪ್ರೀತಿ ಮಾಡ್ತಾ ಇದ್ದೀರಾ ಅಂತಂದ್ರೆ don't see the background, don't see the money. So ದುಡ್ಡು ಇರುತ್ತೆ ಅಥವಾ ಪ್ರಾಪರ್ಟಿ ಮಾಡ್ಕೋಬಹುದು, ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು. ಸೊ ಜೀವನಕ್ಕೆ ಗ್ಯಾರಂಟಿ ಇಲ್ಲ ಅಂತ ಅಂದಾಗ ಪ್ರಾಪರ್ಟಿ ಇಟ್ಕೊಂಡು ನೀವೇನು ಮಾಡೋದಿಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಬ್ರೇವ್ ಡಿಸಿಷನ್ಸ್ ತಗೊಬೇಕು ಅಂತ ಅಂದ್ರೆ believe in yourself. So ದುಡ್ಡು ಇರ್ಲಿ ಇಲ್ಲದೆ ಇದ್ರೂ ಕೂಡ ನೀವು ನಿಮ್ಮ ಪಾರ್ಟ್ನರ್ ಜೊತೆಗಿದ್ದು ಸಪೋರ್ಟ್ ಮಾಡಿ ಮುಂದೆ ಅವರು ಅವರ ಒಂದು ಸಕ್ಸಸ್ ಅಲ್ಲಿ ನೀವು ಭಾಗ್ಯ ಆಗ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಅವ್ರ ಹತ್ರ ದುಡ್ಡಿಲ್ಲ, ಈ ಒಂದ್ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಅವ್ರನ್ನ ಬಿಟ್ಟು ಇನ್ನೊಬ್ರನ್ನ ನೋಡ್ಕೊಂಡು ಅವರಿಂದನೂ ಮೋಸ ಆಗಿ ಮತ್ತೆ ಇವ್ರು ಚೆನ್ನಾಗ್ ಆದ್ಮೇಲೆ ಅಯ್ಯೋ ಇವ್ರ ಜೊತೆಗೆ ಇರ್ಬೇಕಾಗಿತ್ತು ಅನ್ನೋ ಒಂದು ಕೊರಗಲ್ಲಿ ಇರ್ತೀರಾ ಅನ್ನೋದು ನೀವು ಡಿಸೈಡ್ ಮಾಡಿ. ಸೊ ನನ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ನಿಮ್ಮ ವ್ಯಕ್ತಿ ಅದೇ ತಪ್ಪು ಮಾಡಿದಾರೆ ಇಲ್ಲಿ ನಿಮ್ಮ ಹತ್ರ, ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ನಿಮ್ ಜೊತೆ ನಾನ್ ಚೆನ್ನಾಗಿರಕ್ಕಾಗಲ್ಲ, ಖುಷಿಯಾಗಿರಕ್ಕಾಗಲ್ಲ, ಯಾವಾಗ್ಲೂ ಕಷ್ಟ ನೋಡ್ಕೊಂಡೇ ಇರ್ಬೇಕಾಗತ್ತೆ, ಇವ್ರ ಜೀವನ ಬದಲಾಗಲ್ಲ ಅಂದ್ರೆ ನನ್ ಜೀವನನೂ ಹಂಗೆ ಇರುತ್ತೆ ಅಂತ ಹೇಳಿ ಅವ್ರಾಗ ಅವ್ರೆ ಒಂದು ಕನ್ಕ್ಲೂಷನ್ ಬಂದ್ಬಿಟ್ಟು ಅವರು ನಿಮ್ಮನ್ ಬಿಟ್ಟು ಹೋದ್ರು. ಬಟ್ ಇವಾಗ ಅವ್ರಿಗೆ ಫೀಲ್ ಆಗ್ತಾ ಇದೆ ನೀವು ಎಷ್ಟು ಒಳ್ಳೆ ಸ್ಥಾನದಲ್ಲಿ ಇದ್ದೀರಾ, ಇವ್ರು ಯಾವ ತರ ಇದಾರೆ ಜೀವನದಲ್ಲಿ ಅಂತ ಕಂಪೇರ್ ಮಾಡಿ ನೋಡಿದಾಗ ಅವ್ರಿಗಿಂತ ನೀವೇ ಲೈಫಲ್ಲಿ ತುಂಬಾ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ಅಟ್ಲೀಸ್ಟ್ ನೆಮ್ಮದಿಯಾಗಂತೂ ಇದ್ದೀರಾ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಕಷ್ಟ ಇದೆ, ಸಾಲಗಳು ಮಾಡ್ಕೊಂಡಿದ್ದಾರೆ, ತುಂಬಾ ಕಮಿಟ್ಮೆಂಟ್ಸ್ ಇದೆ. This person is not so happy. ಅವ್ರ ಜೀವನದಲ್ಲಿ ಬೇರೆಯವ್ರಿಗೋಸ್ಕರ ದುಡ್ದು ಹಾಕೋದಾಗ ಹೋಗ್ಬಿಟ್ಟಿದೆ. ಸೊ ಇವ್ರಿಗೋಸ್ಕರ ದುಡಿದ್ದು ಇಲ್ಲ, ನೀನ್ ಒಂದ್ ಸ್ವಲ್ಪ ದಿನ ರೆಸ್ಟ್ ತಗೋ, ನಾನ್ ದುಡ್ದು ಹಾಕ್ತೀನಿ, ನಾನ್ ಸಾಕ್ತೀನಿ ಅಂತ ಹೇಳೋ ಯಾರು ಫಸ್ಟ್ ಆಫ್ ಆಲ್ ಅವ್ರ ಜೀವನದಲ್ಲಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ಇವತ್ತು ನನ್ನ ವ್ಯಕ್ತಿ ಜೊತೆಗೆ ನಾನು ಇದ್ದಿದ್ರೆ ಅವ್ರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು, ಎಷ್ಟು ಖುಷಿ ಪಡಿಸ್ತಾ ಇದ್ರು. ಸೊ ನಾನು ಏನೇ ಮಾಡಿರ ಮಾಡಕ್ ಆಗಿಲ್ಲ ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ದು ಆ, ಮಾಡ್ತಾ ಇದ್ರು ಅನ್ನೋ ಒಂದು ರಿಗ್ರೆಟ್ ತುಂಬಾನೇ ಕಾಣ್ತಾ ಇದೆ. ಬಟ್ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಹತ್ರ ಮಾತಾಡ್ಬೇಕು, ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಅವರು ಕಮ್ಯುನಿಕೇಶನ್ ಮಾಡ್ತಾರೆ, ನಿಮ್ಮನ್ನ ಮೀಟ್ ಮಾಡ್ತಾರೆ. ಅಂಡ್ ಅವರು ಮನ್ಸ್ಪೂರ್ವಕವಾಗಿ ಸಾರಿ ಕೇಳ್ತಾರೆ ಅಂಡ್ ಒಂದು ಚಾನ್ಸ್ ಕೂಡ ಕೇಳ್ತಾರೆ. ಒಂದು ಚಾನ್ಸ್ ಕೊಡಿ, ನಾವಿ ನಾನೇನ್ ತಪ್ಪು ಮಾಡಿದೀನಿ ಆ ತಪ್ಪನ್ನೆಲ್ಲ ತಿದ್ಕೊಂಡು ಇವಾಗ ನಿಮ್ಮ ಮುಂದೆ ನೀವು ಯಾವ ರೀತಿನಲ್ಲಿ ಹೇಳ್ತೀರಾ ಆ ಒಂದು ವ್ಯಕ್ತಿ ತರ ನಾನು ಇರ್ತೀನಿ ಅಂತ ನಿಮಗೆ ಅವರು ಪ್ರಾಮಿಸ್ ಕೂಡ ಮಾಡೋರಿದ್ದಾರೆ. ನೈಟ್ ಆಫ್ ಸೋರ್ಡ್ಸ್ ಮತ್ತೆ ಹೈ ಪ್ರಿಸ್ಟೆಸ್ ಇರೋದ್ರಿಂದ definitely this person is travelling towards you. ಅವರು ನೀವ್ ಎಲ್ಲಿದ್ದೀರಾ ಆ ಒಂದು ಜಾಗಕ್ಕೆ ಬಂದು ಆ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿ ಮಾತಾಡಿಸ್ತಾರೆ ಅಂಡ್ ಡೆಫಿನೆಟ್ಲಿ ಒಂದು ಚಾನ್ಸ್ ಕೇಳೇ ಕೇಳ್ತಾರೆ ಅಂತ ಬರ್ತಾ ಇದೆ. ಸೊ ನೀವೇನಾದ್ರೂ ಜೀವನದಲ್ಲಿ ಒಪ್ಕೊಬೇಕು, ಈ ಒಂದು ವ್ಯಕ್ತಿಯ ರಿಲೇಶನ್ಶಿಪ್ ಒಪ್ಕೋಬಹುದಾ, ಇವ್ರನ್ನ ಸ್ವೀಕರಿಸಬಹುದಾ, ಅಕ್ಸೆಪ್ಟ್ ಮಾಡ್ಬೋದಾ ಅಂತ ಕೇಳಿದ್ರೆ ಡೆಫಿನೆಟ್ಲಿ ಎಸ್. ನೀವು ಆ ಒಂದು ವ್ಯಕ್ತಿನ ಇಷ್ಟಪಟ್ಟಿದ್ರೆ ಮೇ ಬಿ ನೀವು ಕೂಡ ಈ ಒಂದು ವ್ಯಕ್ತಿ ಜೀವನದಲ್ಲಿ ಬರ್ಲಿ ಅಂತ ಮ್ಯಾನಿಫೆಸ್ಟ್ ಮಾಡಿದ್ರ, ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅಂದ್ರೆ ಇದೆಲ್ಲ ಡೆಸ್ಟಿನಿ. ಸೊ ಅವರು ಸಪರೇಷನ್ ಆಗ್ಬೇಕಾಗಿತ್ತು, ನಿಮ್ಮಿಂದ ದೂರ ಆಗ್ಬೇಕಾಗಿತ್ತು, ಮತ್ತೆ ಅವ್ರು ನಿಮ್ ಜೀವನದಲ್ಲಿ ಬರ್ತಾ ಇದಾರೆ ಅಂದ್ರೆ ಇದು ಕೂಡ ಡೆಸ್ಟಿನಿನೇ. ಸೊ ಹಾಗಾಗಿ Reconciliation ಅಂತ ನಿಮಗ ಆಸೆ ಇದೆ, ಡೆಫಿನೆಟ್ಲಿ Reconciliation ಮಾಡ್ಕೋಬಹುದು ಈ ಒಂದು ವ್ಯಕ್ತಿ ಜೊತೆಗೆ. ಬಟ್ ಇವರ ತಪ್ಪು ಇವ್ರಿಗೆ ಅರಿವಾಗಿದೆ, ಇವ್ರೇನ್ ಮಿಸ್ಟೇಕ್ಸ್ ಮಾಡಿದಾರೆ ಅದೆಲ್ಲಾನು ಕೂಡ ಅರಿವಾಗಿದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಇದ್ದಾರೆ ಅಂತ ಅಂದ್ರೆ ಪ್ರೀತಿಗೆ ಕರ್ಮಕ್ಕೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಸೊ ಕರ್ಮ ಇವ್ರಿಗೆ ಡೆಫಿನೆಟ್ಲಿ ಸಿಕ್ಕಿದೆ. ನಿಮಗೇನ್ ಮೋಸ ಮಾಡಿದರೆ, ನಿಮಗೇನ್ ಚೀಟಿಂಗ್ ಮಾಡಿದ್ರೆ, ನಿಮಗೆ ಎಷ್ಟು ನೋವು ಕೊಟ್ಟಿದ್ದಾರೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ಕರ್ಮ ಅಂತೂ ಸಿಕ್ಕಿದೆ. ಈ ಒಂದು ಕರ್ಮದಲ್ಲಿ definitely this person is facing lots of problems. So ಕಷ್ಟದಲ್ಲಿ ಇದ್ದಾರೆ, ಆ ಕಷ್ಟದಲ್ಲಿ ನೀವು ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಕರುಣೆ ತೋರಿಸಿ, ಬಟ್ ಅಂಧ ಕರುಣೆ ಬೇಡ. ಓಕೆ, ಸೊ Reconciliation ಆಗ್ಬಹುದಾ ಮ್ಯಾಮ್, ಇವ್ರಿಗೊಂದು ಚಾನ್ಸ್ ಕೊಡ್ಬಹುದಾ ಅಂದ್ರೆ ಡೆಫಿನೆಟ್ಲಿ ಕೊಡಬಹುದು ಅಂತ ಹೇಳ್ತೀನಿ. ಸೊ ಲೈಫ್ ಚೆನ್ನಾಗೇ ಇರುತ್ತೆ ಅಂದ್ರೆ ಅವ್ರು ಮತ್ತೆ ಯಾವ ತರ ತಪ್ಪನ ಮಾಡಕ್ ಹೋಗಲ್ಲ. ಯಾಕಂತಂದ್ರೆ ಅವ್ರ ಜೀವನ ನೋಡಿದ್ದಾರೆ, ಕಷ್ಟ ನೋಡಿದ್ದಾರೆ, ಸ್ಟ್ರಗಲ್ ನೋಡಿದ್ದಾರೆ, ಬ್ರೇಕಪ್ ಆದ್ಮೇಲೆ ಅವ್ರ ಜೀವನ ಹೆಂಗಿರುತ್ತೆ ಅಂತ ನೋಡಿದ್ದಾರೆ, ಪ್ರತಿಯೊಂದು ನರ್ಕ ದರ್ಶನ ಇವ್ರಿಗೆ ಆಗಿದೆ. ಇವಾಗ ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಚಾನ್ಸ್ ಕೊಟ್ಟು ನಿಮ್ಮನ್ನ ಅವ್ರ ಏನಾದ್ರು ಮದುವೆ ಮಾಡ್ಕೊಂಡ್ ಆದ್ಮೇಲೆ ಅವ್ರ ಏನಾದ್ರು ತಪ್ಪು ಮಾಡ್ತಾರ ಅಂದ್ರೆ ನೋ, ಆತರ ತಪ್ಪು ಮಾಡಲ್ಲ. ತಪ್ಪು ಮಾಡಕ್ಕಿಂತ ಮುಂಚೆನೇ ಅವ್ರ ಜೀವನದಲ್ಲಿ ಅವ್ರ ಶಿಕ್ಷಣ ನೋಡ್ಬಿಟ್ಟಿದ್ದಾರೆ, ಮದ್ವೆ ಆದ್ಮೇಲೆ ಮಾಡ್ಬೇಕಾಗಿರೋ ತಪ್ಪುಗಳನ್ನೆಲ್ಲ ಅವ್ರ ಇವತ್ತೇ ಎಲ್ಲ ನೋಡ್ಬಿಟ್ಟಿದ್ದಾರೆ. ಸೊ ಮತ್ತೆ ಆ ತಪ್ಪನ್ನ ಮಾಡಲ್ಲ. ಸೊ ನೀವು ಅಕ್ಸೆಪ್ಟ್ ಮಾಡಿ ಇವ್ರ ಜೊತೆಗೆ Reconciliation ಆಗ್ಬೋದು. ಜೀವನ ಸುಂದರವಾಗಿರುತ್ತಾ, ಖುಷಿಯಾಗಿರ್ತೀವ, ಜೀವನದಲ್ಲಿ ಏನು ಕಷ್ಟನೇ ಬರೋದಿಲ್ವಾ ಅಂತ ಅಂದ್ರೆ ಕಷ್ಟ ಬರುತ್ತೆ. ಖುಷಿ ಅನ್ನೋದು ನಿಮ್ಮ ಒಂದು ಚಾಯ್ಸ್. ಸೊ ಕಷ್ಟದಲ್ಲಿ ಸುಖವಾಗಿ ಇರ್ತೀರಾ ಅನ್ನೋದು ನಿಮ್ಮ ಕೈಲಿರುತ್ತೆ. ಸೊ ಖುಷಿ ಅನ್ನೋದು ನೀವು ಒಬ್ಬ ವ್ಯಕ್ತಿಗೆ ಖುಷಿ ಕೊಟ್ಟಾಗ ಅವ್ರಿಗೆ ನಿಮ್ ಕಡೆಯಿಂದ ಖುಷಿ ಸಿಗುತ್ತೆ. ಸೊ ನೀವೇನು ಮಾಡ್ದೇನೆ ಆ ಒಬ್ಬ ವ್ಯಕ್ತಿ ನಿಮಗೆ ಖುಷಿ ಕೊಡ್ಬೇಕು ಅಂದ್ರೆ that is not so possible. So ಒಬ್ಬ ವ್ಯಕ್ತಿಗೆ ನೀವು ಪ್ರೀತಿ ಕೊಡಿ, ಖುಷಿನ ಕೊಡಿ, ಆ ಕಡೆಯಿಂದನೂ ಕೂಡ ನಿಮ್ಗೆ ಖುಷಿ ಸಿಗುತ್ತೆ, ಪ್ರೀತಿ ಸಿಗುತ್ತೆ. ನೀವೇ ಅವ್ರಿಗೆ ಪ್ರೀತಿ ಕೊಟ್ಟಿಲ್ಲ, ಪ್ರೀತಿ ತೋರಿಸಿಲ್ಲ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ಹೆಂಗ್ ನಿಮಗೆ ಪ್ರೀತಿ ತೋರಿಸ್ತಾರೆ? ಸೊ ಅದೇ ರೀತಿ ಈ ಒಂದು ವ್ಯಕ್ತಿ ಇವತ್ತು ನಿಮಗೆ ರಿಗ್ರೆಟ್ನೆಸ್ ಆಗಿ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ಪ್ರೀತಿ. ಸೊ ಅದೇ ರೀತಿ ಪ್ರೀತಿ ನೀವು ಕೊಟ್ಟಾಗ ಡೆಫಿನೆಟ್ಲಿ ನಿಮಗೆ ಯಾವುದೇ ರೀತಿ ಮತ್ತೆ ಮೋಸ ಆಗೋದಿಲ್ಲ ಅಂತ ಹೇಳ್ತಾ, definitely with in one month ಅಥವಾ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಒಳಗಡೆ this person will definitely coming back to you and happy reconciliation ಅಂತ ಹೇಳ್ತಾ, God bless you guys.